ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿರಿ.
ಸರ್, Renault Duster ಒಂದು ಗಾಡಿ ಕಳಿಸ್ಬಿಟ್ಟಿದ್ರಲ್ಲ ಇದು?
ಹ್ಞೂ, ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಅದು ಎರಡು ಸಾವಿರ ಹದಿನೆಂಟು.
ಎರಡು ಸಾವಿರದ ಹದಿನೆಂಟು. ಓನರು?
ಎರಡು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ. ಇನ್ಶೂರೆನ್ಸು ಎಕ್ಸ್ಪೈರ್ ಆಗಿದೆ, ಕಟ್ಕೊಡ್ತೀವಿ.
ಕಟ್ಕೊಡ್ತೀರಾ?
ಹ್ಞೂ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಲಕ್ಷದ ಹತ್ತು ಹದಿಮೂ ನೈನ್ಟೀನ್ ತೌಸಂಡ್ ಇದೆ. One lakh nineteen thousand seven twenty ಇದೆ.
Tyre condition?
Tyre hundred percent ಇದೆ, ಹೊಸ ಟೈರ್.
ಫೀಚರ್ಸ್ ಏನು ಬರ್ತದೆ ಗಾಡಿ ಒಳಗಡೆ?
ಫುಲ್ಲಿ ಲೋಡೆಡ್ ಸರ್ ಗಾಡಿ ಅದು.
ಎಲ್ಲ ಫೀಚರ್ಸ್ ಬರ್ತದಾ?
ಎಫ್ ಪವರ್ ವಿಂಡೋ, ಹ್ಞೂ, ಎಲ್ಲ ಫೀಚರ್ಸ್ ಬರುತ್ತೆ. ಪವರ್ ವಿಂಡೋ, ಡಿಜಿಟಲ್ ಮ್ಯೂಸಿಕ್ ಸಿಸ್ಟಮ್ಮು ಎಲ್ಲ ಇದೆ.
ಹ್ಞೂ ಹಾಂ A C system, air bag ಬರ್ತದಾ?
ಎಲ್ಲ ಏರ್ ಬ್ಯಾಗ್ ಬರುತ್ತೆ. Fully loaded car.
Air bag ಬರ್ತದೆ.
ಹ್ಞೂ.
Full load, top ಎಂಡಾ?
Top end, top end model.
ಏನು ಮ್ಯಾಗ್ ವೀಲ್ಸ್ ಬರ್ತದ ಗಾಡಿ?
ಹ್ಞೂ, ಮ್ಯಾಗ್ ವೀಲ್ಸ್ ಬರುತ್ತೆ.
ಮ್ಯಾಗ್ ವೀಲ್ ಬರ್ತದೆ.
ಶೋರೂಮಿಂದ ಏನೈತೆ ಮ್ಯಾಗ್ ವೀಲ್ ಅದೇ ಇರುತ್ತೆ.
ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಹದಿನೈದಿಂದ ಹದಿನಾರು ಕೊಡ್ತೈತೆ.
ಹದಿನೈದರಿಂದ?
ಹದಿನಾರು ಕೊಡ್ತೈತೆ.
ಹ್ಞೂ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನೂ ಇಲ್ಲ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಶೋರೂಮ್ ಕಂಡೀಷನ್, ಇನ್ ಇಂಜಿನ್ ಕಂಡೀಷನ್ ಎಲ್ಲ ಇದೆ. ಮೊನ್ನೆ ಶೋರೂಮಲ್ಲಿ ಸರ್ವಿಸ್ ಮಾಡಿ, ಜನರಲ್ ಸರ್ವಿಸ್ ಮಾಡಿ ತಗೊಂಬಂದು ನಿಲ್ಲಿಸಿದ್ದೀವಿ.
ಸರ್ವಿಸ್ ಎಲ್ಲ ಆಗೈತೆ?
ಬಿಲ್ಲು, ಹಾಂ, ಹಿಸ್ಟ್ರಿ ಎಲ್ಲ ಇದೆ.
ಹ್ಞೂ
ಶೋರೂಮ್ ಹಿಸ್ಟ್ರಿ ಎಲ್ಲ ಇದೆ. ಶೋರೂಮ್ ಕಂಡೀಷನ್ ಕಾರ್ ಇದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ತುಮಕೂರು ಸಿಟಿ.
ತುಮಕೂರು ಸಿಟಿ.
ಹ್ಞೂ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಎಂಟೂವರೆ ಲಕ್ಷ ಹೇಳ್ತಿದ್ದೀವಿ ಸರ್.
ಎಂಟೂವರೆ.
ಹ್ಞೂ.
ಡಸ್ಟರು ಫೈವ್ ಸೀಟ್ರಲ್ಲ ಇದು?
ಹ್ಞೂ, ಫೈವ್ ಸೀಟರ್ಸ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಫೈನಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು ಹೆಚ್ಚಿಗೆ ನೆಗೋಷಿಯೇಬಲ್ ಇರುತ್ತೆ, ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಈಗ ಎಂಟೂವರೆ ಹೇಳ್ತಾ ಇದ್ದೀರಾ?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay.
Thank you.
Welcome.